ಸರ್, ಇದು ಕಾಮ ಯಾವುದು ಜ್ವಾಲಾಮುಖಿ?
ಹೌದು.
ನನಗೆ ಮರ್ತೋಗ್ಬಿಡ್ತು, ಸೇವ್ ಮಾಡಿದ್ದೆ ನಂಬರು.
ಹೌದಾ
ಸರ್? ಅದೇ ಯಾವುದೋ ಒಂದು ಇವತ್ತು ಸ್ವಲ್ಪ ಫ್ರೀ ಅದೇ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಸರ್.
ಹ್ಮ್ ಒಂದು ವೀಕಿಂದ ಇವತ್ತು ಕೇಳ್ಬೇಕು ಅನ್ಕೊಂಡ್ರಾ?
ನಾನು ಸ್ವಲ್ಪ ಊರಲ್ಲಿ ಬೆಂಗಳೂರಲ್ಲಿದ್ದೆ, ವರ್ಕಲ್ಲಿ ಇದ್ನಲ್ಲ, ಅದಕ್ಕೆ ಇವತ್ತು ಊರಿಗೆ ಬಂದಿದ್ದೆ, ನಮ್ಮ ಶಿವಮೊಗ್ಗ ಊರು.
ಹ್ಮ್ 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 ಏನಾಗಿದೆ ಧರ್ಮಸ್ಥಳದಲ್ಲಿ ನಿಮ್ಗೆ ಏನಾದ್ರು?
ಅದೇ ನಾನು ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಹೋಗಿದ್ದೆ, ಧರ್ಮಸ್ಥಳ ಹೋಗಿದ್ದೆ.
ಹ್ಮ್ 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 ಹ್ಮ್
ನಮ್ಮ ಅಕ್ಕ ಮತ್ತೆ ಅಕ್ ಭಾವ ಮತ್ತೆ ಇಬ್ರು ಮಕ್ಕಳು, ಚಿಕ್ಕವರು ಮಕ್ಕಳು, ಕೂದಲು ತೆಗ್ಸಕ್ಕೆ ಅಂತ ಕರ್ಕೊಂಡು ಹೋಗಿದ್ದು.
ಹ್ಮ್ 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 ಹ್ಮ್
ಒಬ್ಬನಿಗೆ ಒಂದು ತ್ರೀ ಇಯರ್ಸು, ಇನ್ನೊಬ್ಬಳಿಗೆ ಒಂದು one and half two years ಒಳಗೆ ಇತ್ತು ಅವಳಿಗೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಆಗ ಹೋದಾಗ ಈವ್ನಿಂಗು ಸಂ ಸಂಜೆ ಎಷ್ಟು ಒಂದು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಹೋದ್ವಿ ನೈಟು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೂಮ್ ಕೇಳಿದ್ವಿ, ರೂಮ್ ಕೊಟ್ಟಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ರೂಮ್ ಎಲ್ಲ ಖಾಲಿ ಇದ್ದಾವೆ, ಕೊಡೋಕ್ಕೆ ತುಂಬ ಮಾತಾಡ್ತಾ ಇದ್ರು. ಅದು ಏನೇನು ಬಂದು ನನಗೆ ಅವಾಗ fifteen sixteen years mostly.
ಹ್ಮ್ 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 ಹ್ಮ್
ಹ್ಞೂ, ಟೆಂತ್ ಮುಗ್ದಿತ್ತು.
ಹ್ಮ್ ಹ್ಮ್ ಹ್ಮ್
ತುಂಬ ಒಂಥರ ಮಾತಾಡ್ತಾ ಇದ್ರು. ತು ನೈಟು ಹನ್ನೆರಡು ಗಂಟೆವರೆಗೂ ಕೊಟ್ಟಿಲ್ಲ, ತುಂಬ ಸತಾಯಿಸಿದ್ರು.
ನೈಟ್ ಹನ್ನೆ ಅಲ್ಲ, ಸಾಯ್ ಹೋಗಿರೋ ಸಾಯಂಕಾಲ ಎಂಟು ಗಂಟೆಗೆ ಅಲ್ಲಿಗೆ ಹೋಗಿದ್ರಿ, ಎಂಟು ಗಂಟೆ ಅದಕ್ಕೆ ಹನ್ನೆರಡು ಗಂಟೆ ಆದ್ರೂ ಕೊಟ್ಟಿಲ್ವಾ?
ಇಲ್ಲ ಇಲ್ಲ, ನಾವು ಹೋಗಿದ್ದು ತೀರ್ಥಹಳ್ಳಿಯಿಂದ, ಅಕ್ಕನ ಮನೆ ತೀರ್ಥಹಳ್ಳಿ, ನಂದು ಶೃಂಗೇರಿ ಆ್ಯಕ್ಚುಲಿ ಅಮ್ಮನ ಮನೆ.
ಹ್ಮ್ ಹ್ಮ್
ಅವ್ರು ಕೊಟ್ಟಿಲ್ಲ ನೈಟು ಹನ್ನೆರಡು ಗಂಟೆ, ಒಂದು ಗಂಟೆ, ಆಮೇಲೆ ಎರಡು ಗಂಟೆ ಕೊಟ್ಟರು ನೈಟು.
ಹ್ಮ್ ಹ್ಮ್ ಹ್ಮ್
ರೂಮ್ ಖಾಲಿ ಇದಾವೆ, ಕೊಡೋಕ್ಕೆ ನೋಡ್ತಾ ಇದ್ರು. ಮತ್ತೆ ಅಲ್ಲಿ ಏನು ಅಂತ ಅಂದ್ರೆ, ನನಗಾಗಿರೋ ಅನುಭವ ಅಂತ ಅಂದ್ರೆ, ಅಲ್ಲಿ ಆಫೀಸ್, ಈಗ ಲಾಡ್ಜಿಂದ ಆಫೀಸ್ ಇದೆಯಲ್ಲ, ಪಕ್ಕದಲ್ಲಿ ಒಬ್ಬ ಕುತ್ಕೊಂಡು ಫಾಲೋ ಮಾಡ್ತಾನೆ.
ಹ್ಮ್ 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 ಹ್ಮ್
ಹ್ಮ್ ಅದು ನನ್ನನ್ನು ಫಾಲೋ ಮಾಡಿದಾನೆ, ಬೇರೆಯವ್ರು ಮಾಡ್ತಾ ಇದ್ದೋನು ಗೊತ್ತಿಲ್ಲ, ನನಗಂತೂ ಅನುಭವ ಆಗಿದೆ ಫಾಲೋ ಮಾಡೋದು. ಆ
ಅಲ್ಲಮ್ಮ, ನೀವು ನೈಟ್ ಅಲ್ಲೇವರೆಗೆ ಅಲ್ಲೇ ಕುತ್ಕೊಂಡಿದ್ರಾ ನೀವು ಆಫೀಸಲ್ಲಿ ಅಲ್ಲೇ ಲಾಡ್ಜಲ್ಲಿ?
ಹಾ, ಹೊರ್ಗಡೆನೆ ಕುತ್ಕೊಂಡಿದ್ವಿ, ಹೊರ್ಗಡೆನೆ ಕುತ್ಕೊಂಡ್ ಕಾ ವೇಟ್ ಮಾಡಿದ್ವಿ ಅವ್ರು ಕೊಡೋವರೆಗೂ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನ್ ಮಾಡಿದ್ರು, ಫಸ್ಟು ಇಲ್ಲ ಅಂತಾನೆ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ಅಂತ ವೇಟ್ ಮಾಡ್ಸಿದ್ರು. ಅವ್ರು ಮಾತಾಡೋ ರೀತಿನೇ ಏನೋ ಒಂಥರ ರೌಡಿಸಮ್ ತರ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಹ್ಮ್ ನೀವ್ ಹಂಗೆಲ್ಲ ಕೊಡಕ್ಕಾಗಲ್ಲಮ್ಮ, ಹಂಗೆ ಹಿಂಗೆ, ನೀವು ಬೇರೆ ಬೇರೆ ತಗೋಬೇಕು ರೂಮ್ಗಳನ್ನ, ಹಾಗೆ ಹೀಗೆ ಆ ತರ.
ಹ್ಮ್ ಹ್ಮ್ ಒಟ್ಟೆ ನೀವು ಗ್ರೂಪ್ ಅಲ್ಲಿ ಅವ್ರು ಗ್ರೂಪ್ ಅಲ್ಲಿ ರೂಮ್ ಕೇಳಿದ್ರೆ ಕೊಟ್ಟಿಲ್ಲ ನಿಮಗೆ?
ಇಷ್ಟು ಜನ ಹಾ ಹಾ ಕೊಟ್ಟಿಲ್ಲ ಕೊಟ್ಟಿಲ್ಲ. ಇಷ್ಟು ಜನಕ್ಕೆ ಒಂದೇ ರೂಮ್ ಕೊಡಕ್ಕಾಗಲ್ಲ, ಬೇರೆ ಬೇರೆ ತಗೊಳ್ಬೇಕು, ಆತರ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಆ ಮತ್ತೆ ಲಾಸ್ಟಿಗೆ ಕೊಟ್ರು.
ಹ್ಮ್
ಹ್ಮ್ ಯಾವಾಗ ಎರಡು ಗಂಟೆ ನೈಟ್ ಕೊಟ್ಟು, ಟೂ ಓ ಕ್ಲಾಕ್ ನೈಟ್.
ಹ್ಮ್ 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 ಹ್ಮ್
ಆಮೇಲೆ ಸರಿ ಅಲ್ಲಿ ಫಾಲೋ ಮಾಡೋವನು ನಾನು ನೈಟೇ ನೋ ಹೋಗಿ ಅಲ್ಲಿ ಯಾವಾಗಿಂದ ಹೋಗಿ ಅಲ್ಲಿ ಕುತ್ಕೊಂಡು ಅವಾಗಿಂದ ಫಾಲೋ ಮಾಡಿದಾನೆ.
ಹ್ಮ್
ಅಲ್ಲಿ ಕುತ್ಕೊ ಅಲ್ಲಿ ಕಟ್ಟೆ ತರ ಇದೆ ಆಫೀಸ್ ಪಕ್ಕದಲ್ಲಿ, ರಿಸೆಪ್ಷನ್ ತರ ಇರುತ್ತಲ್ಲ ಆಫೀಸ್ದು, ಹಾ ಕಟ್ಟೆ ತರ ಇರುತ್ತೆ.
ಹ್ಮ್ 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 ಹೌದು ಹ್ಮ್ ಹೌದಮ್ಮ ಹೌದು.
ಅಲ್ಲಿ ಕುತ್ಕೊಂಡಿದ್ದಾನೆ, ಸ್ವಲ್ಪ ಕಾವಿ ತರದ್ದು ಪಂಚೆ ಉಟ್ಕೊಂಡಿದ್ದಾನೆ ಅವನು, ಸ್ವಲ್ಪ ತೆಳ್ಳಗೆ ಸ್ವಲ್ಪ ಹೈಟ್ ಇದ್ದಾನೆ, ವೈಟ್ ಇದ್ದ.
ಹ್ಮ್ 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 ಹ್ಮ್
ಫಾಲೋ ಮಾಡ್ತಾನೆ ಇದ್ದ ಅವನು, ನೋಡ್ತಾನೆ ಇದ್ದ.
ಹ್ಮ್
ನೆಕ್ಸ್ಟ್ ಡೇನು ಒಂದು ಟ್ವೆಂಟಿ ಫೋರ್ ಅವರ್ಸು ನನ್ನ ಫಾಲೋ ಮಾಡಿದ್ದಾನೆ ನನಗೆ ನನಗೆ ಅವನು.
ಹ್ಮ್ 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 ಹ್ಮ್
ಬಟ್ ನಾನೇನು ಅಷ್ಟೊಂದು ತಲೆಗೆ ಅವನು ನೋಡ್ತಾ ಇದ್ದಾನಂತ ಮಾತ್ರ ನನಗೆ ಗೊತ್ತಾಗ್ತಾ ಇತ್ತು.
ಹ್ಮ್ ಹ್ಮ್
ಮತ್ತೆ ಅವನು ಬಂದಿರೋನಲ್ಲ ಅಲ್ಲಿ, ಅಲ್ಲಿ ಅವನೇ ಅವನು ಅಲ್ಲಿ ಆಫೀಸ್ನವ್ರ ಹತ್ರ ಮಾತಾಡ್ತಿದ್ದ, ಆ ಕಡೆ ಈ ಕಡೆ ಓಡಾಡ್ಕೊಂಡು ಅಲ್ಲಿ ಕುತ್ಕೊಳ್ಳೋದು ಆಫೀಸ್ ಪಕ್ಕನೆ ಆ ಓಡಾಡ್ಕೊಂಡು ಇದ್ದ.
ಹ್ಮ್ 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 ಹ್ಮ್
ಮತ್ತೆ ಅವನು ನಾನು ಎಲ್ಲಿ ಹೋದ್ರು ನನ್ ಕಣ್ಣಿಗೆ ಕಾಣ್ತಾ ಇದ್ದ
ಹ್ಮ್ ಹ್ಮ್ ಹ್ಮ್
ಅವನು. ಅವಾಗ ನನಗೆ ಗೊತ್ತಾಯ್ತು ಇವನು ಫಾಲೋ ಮಾಡ್ತಾನೆ ಇದ್ದಾನೆ ನನ್ನನ್ನ ಅಂತ ಹೇಳಿ.
ಹ್ಮ್ ಹ್ಮ್
ಬಟ್ ನಮ್ಮ ಅಕ್ಕ ನೋಡಿದಾಳೆ, ಅವನು ನೋಡ್ತಾ ಇದ್ದಾನೆ ಅಂತ ಹೇಳಿ ನಮ್ಮ ಅಕ್ಕ ನೋಡಿದಾಳೆ. ಬಟ್ ನಾವು ಅದ್ರ ಬಗ್ಗೆ ಏನು ಮಾತಾಡಿಲ್ಲ ಅವಾಗ. ಹಿಂಗ್ ನೋಡ್ತಾ ಅವಳು ಅಬ್ಸರ್ವ್ ಮಾಡಿದಾಳೆ.
ಹ್ಮ್ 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 ಇನ್ನೊಂದು ಇದಾದೆ ಹೆಣ್ಮಕ್ಳಿಗೆ ಅದು ಅಬ್ಸರ್ವ್ ಮಾಡೋದೆಲ್ಲ ಗೊತ್ತಾಗುತ್ತೆ.
ಯಾಕಂದ್ರೆ ನಾನು ಒಬ್ಳೇ ಮಾತ್ರ ಸಿಕ್ ಸರ್
ಹೆಣ್ಮಕ್ಳಿಗೆ ಮೈಯಲ್ಲಿ ತುಂಬಾ ಕಣ್ಣಿರ್ತಾವಮ್ಮ, ಅದು ಸತ್ಯ ಅದು.
ಅದ್ ನಿಜ ನಿಜ ಸರ್.
ಹ್ಮ್
ಆ ನನಗೆ ಅದೇ ಅವನು ನಾವು ಎಲ್ಲಿ ಹೋದ್ರು ಅಲ್ಲಿ ಕಾಣ್ತಾ ಇದ್ದಾನೆ ನನ್ನ ಕಣ್ಣಿಗೆ.
ಹ್ಮ್
ಆ ನಾವು ದೇವಸ್ಥಾನಕ್ಕೆ ಹೋದ್ರುನು ಅಲ್ಲಿದ್ದಾನೆ, ನಾವು ಇದು ದೇವಸ್ಥಾನ ಸುತ್ತುತ್ತೀವಲ್ಲ ಅಲ್ಲೂ ಸಿಗ್ತಾನೆ, ಎಲ್ಲಿ ಹೋದ್ರು ಕಣ್ಣಿಗೆ ಕಾಣ್ತಾ ಇದ್ದಾನ ಅವನು ನನಗೆ.
ಹ್ಮ್ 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 ಹ್ಮ್
ಆ ಅವಾಗ ನನಗೆ ಗೊತ್ತಾಯ್ತು, ನಮ್ಮ ಅಕ್ಕನೂ ಅಬ್ಸರ್ವ್ ಮಾಡಿದಾಳೆ. ಬಟ್ ನಾನು ಒಬ್ಳೇ ಎಲ್ಲೂ ಸಿಕ್ಕಿಲ್ಲ, ಇಬ್ರು ಮಕ್ಳಿರೋದ್ರಿಂದ, ಚಿಕ್ಕವ್ರ ಮಕ್ಳು, ಆ ಯಾವ್ದೋ ಒಂದ್ ಮಗನ್ ನನ್ನ ಕೈಯಲ್ಲಿ ಇಟ್ಕೊಂಡೇ ಇರ್ತಿದ್ದೆ, ಒಬ್ಳೇ ಸಿಕ್ಕಿಲ್ಲ ನಾನು ಎಲ್ಲೂ.
ಸಿಕ್ಕಿಲ್ಲ. ಹ್ಮ್ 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 ಹಂಗಾಗಿ ನೀವು ಬಚಾವಾಗಿದ್ದೀರಮ್ಮ ಅಷ್ಟೇ ನೀವು.
ಆ ಬಚಾವಾಗಿದ್ದೀನಿ ನಾನ್. ನೆಕ್ಸ್ಟ್ ನನಗೆ ಅವಾಗ ನನಗೆ ಆ ತರ ಅನುಭವ ಅಲ್ಲಿ ಹೋದಾಗ ಆ ತರ ತುಂಬಾ ನೆಗ್ಲೆಕ್ಟ್ ಮಾಡಿದ್ರು ಅವರು, ಮಾತಾಡೋ ರೀತಿ ಎಲ್ಲ ನೋಡಿ ನಂಗೆ ಇಷ್ಟನೇ ಆಗಿಲ್ಲ.
ಹ್ಮ್
ಅಂದ್ಮೇಲೆ ಈ ದೇವಸ್ಥಾನಕ್ಕೆ ಬರ್ಲೇಬೇಡ ಅಂತ ಅನ್ಸ್ಬಿಡ್ತು.
ಹ್ಮ್ ಹ್ಮ್
ನೆಕ್ಸ್ಟ್ ನಾನು ನೆಕ್ಸ್ಟ್ ಒನ್ ಟೈಮ್ ಹೋಗ್ದೆ ಒಂದು, ಆಮೇಲೆ ಒಂದು ಹತ್ತು ಹನ್ನೆರಡು ವರ್ಷ ಬಿಟ್ಟು ಮತ್ತೆ ಒಂದ್ಸರಿ ಹೋಗಿದ್ದೆ ನಮ್ ತಂಗಿದು ಮಗಳದ್ದು ಕೂದಲು ತೆಗ್ಸಕ್ಕೆ.
ಹ್ಮ್ ಹ್ಮ್
ಅವಾಗ ತುಂಬಾ ಗ್ರೂಪ್ ಹೋಗಿದ್ವಿ, ಹತ್ತು ಹನ್ನೆರಡು ಜನ ಹೋಗಿದ್ವಿ ಜೊತೆಗೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅವಾಗ್ಲೂ ನಾನು ಒಳಗಡೆ ನಾ ಬರಲ್ಲ, ನನಗೆ ಯಾಕೋ ಮನ್ಸಿಲ್ಲ ಇಲ್ಲಿ ಒಳಗ್ ಹೋಗಕ್ಕೆ, ನೀವೆಲ್ಲ ಹೋಗ್ ಬನ್ನಿ ಅಂದ್ರು.
ಹ್ಮ್ ಹ್ಮ್
ಮತ್ತೆ ಯಾರು ಹೋಗಿಲ್ಲ, ತುಂಬಾ ರಶ್ ಇತ್ತು ಅಂತ ಹೇಳಿ ರಿಟರ್ನ್ ಬಂದ್ವಿ.
ಹ್ಮ್ ಹ್ಮ್
ಅವಾಗ್ಲೂ ಕೂಡ ಹೋದಾಗ ರೌಡಿಸಮ್ ಮಾಡಿದ್ರಲ್ಲಿ, ಆ ಅಂದ್ರೆ ಒಳಗಡೆ ಬಿಡೋದಕ್ಕೆ ಏನೋ ಒಂಥರ ಅಲ್ಲಿ ಯಾವ್ದೋ ಟಿಕೆಟ್ ತಗೊಂಡ್ ಒಳಗ್ ಹೋಗ್ತಾರಲ್ಲ, ಹಾ ಅಲ್ಲಿನೂ ಏನೇನೋ ಒಂಥರ ಮಾತಾಡ್ತಿದ್ರು.
ಹ್ಮ್ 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 ಹ್ಮ್
ಅವಾಗ ನಮ್ಮ ಅಕ್ಕನ್ ಮಗ, ಅದೇ ಹುಡ್ಗನ್ನ ಅವಾಗ ಅವನಿಗೆ ಇಪ್ಪತ್ತು ವರ್ಷ ಆಗಿತ್ತು ಫಸ್ಟ್ ಕರ್ಕೊಂಡು ಹೋಗಿದ್ದು, ಇಪ್ಪತ್ತು ವರ್ಷದ ಮೇಲೆ ಆಗಿತ್ತು, ಇಪ್ಪತ್ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆಗಿತ್ತು.
ಹ್ಮ್ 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 ಹ್ಮ್
ಆ ಹುಡುಗನ್ನ ಒಳಗಡೆ ಕಳಿಸಿ ಹಣ್ಕಾಯಿ ಮಾಡಿಸಿ ಬಂದ್ವಿ, ಹೊರಗಡೆ ಕೂದಲು ತೆಗ್ಸಿ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಅವಾಗ ಹೋದಾಗ ಆಗಿರೋದು ಇನ್ನೂ ತಲೆಯಲ್ಲೇ ಇದೆ ಅದು. ಅವ್ರು ಅಬ್ಸರ್ವ್ ಅಲ್ಲ, ಅವರು ಫಾಲೋ ಮಾಡಕ್ಕೆ ಅಂತಾನೆ ಬಿಟ್ಟಿದಾರಲ್ಲಿ ನಮ್ ಪ್ರಕಾರ.
ಹೌದಮ್ಮ ಹೌದಮ್ಮ ಒಟ್ಟೆ ನೋಡಮ್ಮ, ಯಾರು ಒಂದು ಹದಿನೈದು ಹದಿನಾರು ವರ್ಷದ ಹುಡುಗಿಯರು ಇರ್ತಾರೋ ಅಂತಾರ ಒಬ್ಬಂಟಿ ಆಗದ್ನೇ ಕಾಯ್ತಿರ್ತಾರಮ್ಮ.
ಹೌದೌದೌದು ಹೌದು. ಮತ್ತೆ ಸ್ವಲ್ಪ ಚೆನ್ನಾಗಿರೋರ್ನೇ ನೋಡಿ, ನಾನ್ ಹೇಳ್ಬೇಕಂದ್ರೆ ನಾನ್ ಚೆನ್ನಾಗೇ ಇದ್ದೀನಿ, ಬಟ್ ಎಲ್ರು ನಾನ್ ನಾನಾಗಿ ಹೇಳ್ಕೊಂತಿಲ್ಲ, ಎಲ್ರು ಹೇಳ್ತಾರೆ ನನಗೆ.
ಹ್ಮ್. ಆ, ಹೌದಮ್ಮ ಹೌದಮ್ಮ.
ಹಾ, ಚೆನ್ನಾಗಿರೋರ್ ನೋಡಿ ಫಾಲೋ ಮಾಡ್ತಾರೆ.
ಹೌದಮ್ಮ, ಅಂತ ಅಲ್ಲಿರ್ತಕ್ಕಂಥದ್ದು ವ್ಯವಸ್ಥೆನೇ ಹಂಗೆ. ಒಟ್ಟು ಹದಿನೈದು ಹದಿನಾರು ವರ್ಷದ ಹುಡುಗಿಯರು ಕಂಡ್ರೆ ಆ ಏನಾದ್ರು ಒಟ್ಟ ಒಬ್ಬಂಟಿ ಸಿಕ್ಕರೆ ಮುಗೀತಷ್ಟೇ.
ಹೌದು, ನಿಜ ನಿಜ. ಒಬ್ಬಂಟಿಯಾಗಿ ಸಿಕ್ಕಿದ್ರೆ ಈಗ ಆಕ್ಚುಲಿ ಅಲ್ಲಿ ನಾನ್ ಅವನು ಮತ್ತೆ ಇನ್ನೊಂದು ಏನು ಅಂದ್ರೆ, ನಮ್ಗೆ ಲಾಸ್ಟಿಗೆ ರೂಮ್ ಕೊಟ್ರಲ್ಲ, ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಅಲ್ಲಿ ಆಕ್ಚುಲಿ ಅದ್ಯಾವ್ದೋ ವೈಶಾಲಿ ಅಂತ ಒಂದು ಲಾಡ್ಜ್ ಇದೆಯಲ್ಲ, ಅದೇ ಮೋಸ್ಟ್ಲಿ, ನನಗೆ ಇನ್ನೂ ಕರೆಕ್ಟಾಗಿ ನೆನಪಿಲ್ಲ, ಬಟ್ ಅದೇ ಅಂತ ಅನ್ಕೊಂಡಿದೀನಿ.
ಹ್ಮ್ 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 ಹ್ಮ್
ಅದು ತುಂಬಾ ಹಳೇದು ಅನ್ಸುತ್ತದು.
ಹ್ಮ್ ಹ್ಮ್
ಹ್ಮ್, ಅದೇ ಅನ್ಕೊಂಡಿದೀನಿ. ಅಲ್ಲಿ ಏನೋ ರೂಮ್ ಒಳಗೆ ವಾಶ್ರೂಮ್ ಇಲ್ಲ, ಬಾತ್ರೂಮ್ ಏನೂ ಇಲ್ಲ, ಹೊರಗಡೆನೆ ಬಂದು ಆ, ಸ್ನಾನ ಮಾಡ್ಬೇಕಿತ್ತು.
ಹ್ಮ್ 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 ಹ್ಮ್
ಅಲ್ಲೂ ಕೂಡ ಅವನಿದ್ದಾನೆ.
ಹ್ಮ್ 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 ಹ್ಮ್
ಹ್ಮ್, ಎಲ್ಲಿ ಹೀಗೆ ಸ್ನಾನಕ್ ಬರುವಾಗ ಏನಾದ್ರೂ ಸಿಗ್ಬೋದು ಅಂತನೋ ಏನು ಅಂತ ಗೊತ್ತಾಗಿಲ್ಲ, ಬಟ್ ಅಲ್ಲೂ ಕೂಡ ಇದ್ದಾನ ಅವನು.
ಹ್ಮ್ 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 ಹ್ಮ್.
ಅಲ್ಲೂನು ನೋಡಿದೀನಿ ನಾನು.
ಅಂದ್ರೆ ಎಲ್ಲ ಪ್ರತಿಯೊಂದು ಕಡೆನೂ ನೀವು ಹೋಗೋ ಹೊತ್ತಿನಾಗ ಫಾಲೋ ಮಾಡಿದಮ್ಮ.
ಹಾ, ಅಲ್ಲಿ ಫಾಲೋ ಮಾಡ್ತಾನೆ ಇದ್ದಾನೆ.
ಹ್ಮ್ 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 ಹ್ಮ್.
ಹ್ಮ್.
ಸ- ಸರಿ ಸರಿ ಅಮ್ಮ, ನೀವು ಮಾತಾಡ್ದಾಗಿಂದ ಕಾಲ್ ರೆಕಾರ್ಡ್ ಆಗಿದೆ, ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ?
ಹಾ, ಹಾಕಿ ಸರ್, ಏನ್ ತೊಂದ್ರೆ ಇಲ್ಲ, ಹಾಕಿ.
ಯಾಕಂದ್ರೆ ನಾವು ಪರ್ಮಿಷನ್ ಕೇಳಿ ಹಾಕೋದಮ್ಮ. ಇದು ಕಾಲ್ ರೆಕಾರ್ಡ್ ಮಾಡೋದು ಕಾನೂನು ಪ್ರಕಾರ ಅಪರಾಧ. ಬಟ್ ನಾವು ಈ ಹೆಣ್ಮಕ್ಳಿಗೆ ಆಗಿರ್ತಕ್ಕಂಥ ಅನ್ಯಾಯಗಳು ಕೆಲವ್ರು ಹೇಳ್ಕೊಂತಿದ್ರೆ, ಕೆಲವ್ರು ಹೇಳ್ಕೊಂತಿಲ್ಲ.
ಹೌದು,
ಪ್ರತಿಯೊಬ್ಬರು ಧ್ವನಿ ಎತ್ತಬೇಕಂಬೋದೇ ನಮ್ದು ಒಂದು ಉದ್ದೇಶಮ್ಮ. ಅಲ್ಲಿ ಆಗ್ತಕ್ಕಂಥ ಅ-
ಅದೇ ಗೊತ್ತಾಯ್ತು ಸರ್. ಇಲ್ಲ ಸರ್, ನಾನು ತುಂಬಾ ದಿನ ಆಯ್ತು ನಿಮ್ದು ನಂಬರು, ಯಾವ್ದೋ ನಂಬರು ಸ್ವಲ್ಪ ಚೇಂಜ್, ಲಾಸ್ಟಿಗೆ ನೈನ್ ತ್ರೀ ಅಂತ ಮಾಡ್ಕೊಂಡ್ಬಿಟ್ಟಿದ್ದೆ.
ಹ್ಮ್
ಅದು ಎರಡ್ ಮೂರ್ ಸರಿ ಮಾಡ್ದೆ, ನನಗೆ ಯಾಕೋ ಅದು ಆ, ಅದಲ್ಲ, ಅದೇ ಬೇರೆ ಏನೋ ಬರ್ತಾ ಇತ್ತು.
ಹ್ಮ್ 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 ಹ್ಮ್
ಮತ್ತೆ ಇವತ್ತು ಕರೆಕ್ಟ್ ಆಗಿ ನೋಡಿ ಓಪನ್ ಮಾಡಿ ಮಾಡ್ದೆ.
ಹ್ಮ್ ಹ್ಮ್ ಸರಿ ಸರಿ, ಆಯ್ತು ಹೇಳಮ್ಮ.
ಓಕೆ ಸರ್.
ಹಿಂಗೆ ನಿಮ್ಮಂಗ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕಮ್ಮ, ಅಷ್ಟೇ ನಮ್ಗೆ ಕೇಳ್ಕೊಂತಿರೋದು. ನೋಡ್ರಿ, ಈಗ S I T S I T ತನಿಖೆ ಬೇರೆ ಆಗ್ತಿದೆ ಅಲ್ಲಿ ಧರ್ಮಸ್ಥಳದಲ್ಲಿ.
ನಿಜ sir, ನಿಜ ನಿಜ. ಹೌದೌದು ಹೌದು.
ಹ್ಮ್, ಹಂಗೆ ಕೆಲವರು ಮಿಸ್ ಆಗಿರ್ತಕ್ಕಂಥವ್ರು ವಾಯ್ಸ್ ಕೇಳಾದ್ರು ಸ್ವಲ್ಪ ಬೈಲಿಗೆ ಬರ್ಲಿ ಅಂತ. ಕೆಲವೊಂದು ಹೆಣ್ಮಕ್ಳಾದ್ರೆ ಗಂಡ್ ಮಕ್ಳಾದ್ರು ಕೂಡ ಮಕ್ಳು ಕಳೆದು ಮಿಸ್ ಆಗಿರ್ತಾರಲ್ಲ, ಎಲ್ಲೇ ಓಡೋಗಿರ್ತಾರೆ ಬಿಡು ಅನ್ಕೊಂಡಿರ್ತಾರೆ, ಎಲ್ಲ ಒಂಥರ ಸೇಫ್ ಆಗಿರ್ತಾರೆ ಅನ್ಕೊಂಡಿರ್ತಾರೆ.
ಹಾ, ನಿಜ ಸರ್, ನಿಜ.
ಬಟ್ ನೋಡ್ರಿ, ಇದ್ರಲ್ಲಿ ಸಿಗಬಹುದಂಗ ಅವ್ರಂತವ್ರು ಬಂದು ಕಂಪ್ಲೇಂಟ್ ಕೊಡ್ಬೋದು. ಹೆಲ್ಪ್ ಲೈನ್ ನಂಬರ್ ಕೂಡ ಓಪನ್ ಆಗಿದೆ ಈಗ.
ಹೌದು ಸರ್, ಹೌದು.
ಹ್ಮ್ ಒಟ್ಟೆ ನಿಮ್ ಮುಖಾಂತರ ನಮ್ಮ ಮುಖಾಂತರ ಕೇಳ್ಕೊಂಬೋದು ಇಷ್ಟ ಅಮ್ಮ. ಒಟ್ಟಿನ ಹೆಲ್ಪ್ ಲೈನ್ ನಂಬರ್ ಓಪನ್ ಆಗಿದೆ, ಕಾಲ್ ಮಾಡಿ ಬೇಕಾದ್ರೆ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿಸ್ಬೋದು ಯಾರೋ ಮಿಸ್ ಆಗಿದ್ರೆ.
ಈ- ಹಾ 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 ಅದೇ. ಬಟ್ ನಮ್ಗೆ ಅವ ನಮ್ ಮನೆ ದೇವ್ರು ಅದೇ ಸರ್, ಮನೆ ದೇವ್ರು ಅದೇನೆ.
ಹ್ಮ್ ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಿ ಅಂತ ಅಷ್ಟೇ.
ನಮ್ಮ ಅಪ್ಪ ಅಮ್ಮ ಎಲ್ಲ ಪಾಪ ಹೋಗಿ ಅವ್ರ ಕಾಲಿಗ್ ಬಿದ್ದು ನಮಸ್ಕಾರ ಮಾಡಿ ಬರೋರ್ ಅವಾಗ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಈಗ ನೆನ್ಸ್ಕೊಂಡ್ರೆ ಇವತ್ತು ನಮ್ಮ ಅಪ್ಪ ಅಮ್ಮನೇ ಈಗ ದೇವ್ರ ತರ ಇದಾರ್, ಹೋಗಿ ಹೋಗಿ ಅಂತವ್ರ ಕಾಲಿಗೆಲ್ಲ ಬೀಳ್ತಾರಲ್ಲ ಅಂತ.
ಏನು ಮಾಡಕ್ಕಾಗಲ್ಲ, ಅವ್ರ ಹೆಸರು ಹೇಳೋದು ಬೇಡ ನಾವು. ಇಡೀ ರಾಜ್ಯದ ರಾಜ್ಯ ತುಂಬಾ ಎಲ್ಲ ಗೊಂದಲಮಯ ಆಗೈತೆ.
ಅದೇ ಅದೇ
ನಮ್ಗೇನು ಅವ್ರು ಆಗಿರಬಾರ್ದು ಅಂಬೋದೇ ಒಂದ್ ನಮ್ಮ ಉದ್ದೇಶಮ್ಮ. ಬಟ್ ಆಗಿದ್ರೆ ಏನು ಮಾಡಕ್ಕಾಗಲ್ಲ, ದೊಡ್ಡರನ್ನಾಗ್ಲಿ ಸಣ್ಣರನ್ನಾಗ್ಲಿ ಆ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು ಅಂತರ ಇದ್ರೆ.
ಅದೇ ಅದೇ. ಹೌದು,
ಇಲ್ಲಾಂದ್ರೆ ಬೇಡ, ಸಂತೋಷ ನಮ್ಗೆ ಸಂತೋಷ, ಎಲ್ಲರಿಗೂ ಸಂತೋಷ. ಆ ಒಂದು ಕಳಂಕ ಒಂದ ಹೋಗ್ಬೇಕಮ್ಮ.
ನಿಜ ನಿಜ.
ದೇವ್ರಿರೋದು ಸತ್ಯ, ಅಲ್ಲಿ ಬೈಲಿಗೆ ಬಂದೇ ಬರುತ್ತೆ.
ಹೌದೌದು.
ಯಾರು ಮಾಡಿದಾರೆ ಯಾರು ಬಿಟ್ಟಾರ ಅನ್ನೋದು ಬೈಲಿಗೆ ಬಂದೇ ಬರುತ್ತೆ.
ಬಟ್ ಫಾಲೋ ಮಾಡೋದ್ ಮಾತ್ರ ಹೌದು ಸರ್ ಅಲ್ಲಿ.
ಹ್ಮ್. ಆ
ನಿಜ, ಅಲ್ಲಿ ಫಾಲೋ ಮಾಡಕ್ಕಂತಾನೆ ಜನನ್ ಬಿಟ್ಟಿದ್ದಾರೆ ಅನ್ನೋದು ಆ ಸತ್ಯ ಅದು.
ಸತ್ಯಮ್ಮ ಸತ್ಯಮ್ಮ ಇದು.
ಹ್ಮ್.
ಎಲ್ಲ ಪ್ರತಿಯೊಬ್ರು ಹೆಣ್ಮಕ್ಳು ಹೇಳ್ತಕ್ಕಂಥದ್ದು ಅದೇ ಅಮ್ಮ. ಕೆಲವೊಬ್ರು ಯೂಟ್ಯೂಬ್ ಅಲ್ಲಿ ಹಾಕಿ ಅಂತ ಹೇಳ್ತಾರೆ, ಕೆಲವೊಬ್ರು ಹಾಕ್ಬೇಡಿ ಅಣ್ಣ ಹಿಂಗಿದ್ರು ಬಿಡಿ ಅಂತ ಹಿಂಗನು ಹೇಳ್ತಾರೆ. ಅದಕ್ಕೆ ನಾವು ಕೇಳಿ
ಅಲ್ಲ, ಯಾಕೆ ಹಾಕಿ ಹೇಳ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆ ಅಷ್ಟು ಹೆದರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಲ್ವಾ?
ಅಂದ್ರೆ ಲೋಕ್ ನೋಡಮ್ಮ, ನಮ್ಮ ಉತ್ತರ ಕರ್ನಾಟಕದವರು ನಮ್ಮ ಏರಿಯಾ ಪಕ್ಕದಾಗ ಇರ್ತಕ್ಕಂಥ ಯಾರು ಇರ್ತಾ ಇಲ್ಲ, ಅಲ್ಲಿ ಇರ್ತಕ್ಕಂಥವ್ರು ಹಂಗೆ ಇರ್ತಾರೆ ಅಲ್ಲೇ ಲೋಕಲ್.
ಹಾ ಹಾ, ಅಲ್ಲಿ ಅಕ್ಕಪಕ್ಕದವರ. ಓಕೆ ಓಕೆ, ಹೌದು.
ಹ್ಮ್ ಉಜಿರಿ ಕಡೆ ಇರ್ತಕ್ಕಂಥವ್ರು ಸ್ವಲ್ಪ ಹೆದರ್ತಾ ಇದಾರೆ. ಅಂದ್ರೆ ಅಷ್ಟೊಂದು ಜೀವ ಬ-
ಹಂಗೇನ್ ಸರ್, ನಮಗೂ ಹತ್ರನೇ ಇಲ್ಲಿ, ಇನ್ನೇನು ಶೃಂಗೇರಿಗೆ ಎಷ್ಟು ಹತ್ರ ಆಗತ್ತೆ.
ಹ್ಮ್ ಹ್ಮ್
ಆ, ತುಂಬಾ ಏನ್ ದೂರ ಇಲ್ಲ.
ಹ್ಮ್ ಯಾಕಂದ್ರೆ ಅಲ್ಲಮ್ಮ, ನೀವು ಸ್ವಲ್ಪ ನಿಮ್ ದೂರ ಆಯ್ತು ಅಂತ ಅವ್ರು ಅಲ್ಲೇ ಜೀವನ ಮಾಡ್ಬೇಕಲ್ಲ, ಬೆಳಕಾದ್ರೆ ಮುಖ ನೋಡ್ಬೇಕಲ್ಲ. ಇವತ್ ಮಾತಾಡಿದ್ರೆ ನೆಕ್ಸ್ಟ್ ಡೇ ಇರೋದು ಡೌಟ್, ಹಂಗಾಗಿ ಅವರು ಹೆದರ್ತಾ ಇದಾರೆ.
ಹೌದೌದು, ನಿಜ ನಿಜ ನಿಜ.
ಹಂಗಾಗಿ ಇವಾಗೆಲ್ಲ ಬೈಲಿಗೆ ಬರ್ತತ್ತಮ್ಮ, ಬೈಲಿಗೆ ಬಂದ್ಮೇಲೆ ಎಲ್ಲರೂ ನಿಂತ್ಕೊಂಡೇ ನಿಂತ್ಕೊಂತಾರೆ ಸತ್ಯದ ಪರ.
ಹೌದು ಸರ್, ಹೌದು, ನಿಲ್ಲೇಬೇಕು ಸರ್.
ಹ್ಮ್.
ಇಷ್ಟೊಂದು ಹೆಣ್ಮಕ್ಳಿಗೆ ಅಷ್ಟೊಂದು ಆ, ಯಾವ ಯಾವ ತರ ಆಗಿದೆ ಅಂದ್ರೆ ನಿಜವಾಗ್ಲೂ ನೋಡಿದ್ರೆ ಭಯಂಕರ ಇದೆ ಇದು.
ಅದೇ ಹೇಳ್ತೀನಲ್ಲಮ್ಮ, ಭಯಂಕರ ಧರ್ಮಸ್ಥಳ ಅಂದ್ರೆ ಭಯಂಕರ.
ಹೌದೌದೌದು,
ಅಲ್ಲಿ ದೇವ್ರು ಇದೇನಮ್ಮ ಸತ್ಯ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಇರೋದು ಸತ್ಯ, ಅದ್ರಿಂದಾನೇ ಹೊರಗೆ ಬರ್ತಿರೋದು ಪ್ರತಿಯೊಂದು.
ನಿಜ ಸರ್, ನಿಜ ನಿಜ.
ಹ್ಮ್ ಸರಿನಮ್ಮ, thanks ಅಮ್ಮ ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ. ಇನ್ಯಾ ಇನ್ನ ಬೇರೆ ಯಾರನ್ನಿದ್ರು ನಿಮ್ ವಾಯ್ಸ್ ಕೇಳ್ಕೊಂಡು ಧೈರ್ಯ ಪಟ್ಕೊಂಡು ಕಾಲ್ ಮಾಡಿದ್ರೆ ಓಕೆ ನಮ್ಮ, ಅವ್ರದ್ದು ಹಂಗೆ ಯೂಟ್ಯೂಬ್ ಅಲ್ಲಿ ಹಾಕೋಣಂತೆ. ಹ್ಮ್ okay justice for Soujanya, ನ್ಯಾಯ ಸಿಕ್ಕೇ ಸಿಗುತ್ತಮ್ಮ, ಇದಕ್ಕೋಸ್ಕರ ಹೋರಾಡ್ತೀವಿ ನಾವು, ಸೌಜನ್ಯ ಹೋರಾಟಗಾರರಮ್ಮ.
ಸರಿ sir, okay okay, thank you.
ಹ್ಮ್
ಹೌದು sir, okay sir, thank you thank you.
thank you thank you.